ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮೀಶೋ ಪ್ರಾಡಕ್ಟ್ನ ಒಂದು ಅನ್ಬಾಕ್ಸ್ ಮಾಡ್ಲಕತ್ತೀನಿ ರೀ. ನಾನು ಅನ್ಬಾಕ್ಸ್ ಮಾಡಿರುವಂಥದ್ದು ಕ್ವಾಲಿಟಿ ಬೆಸ್ಟ್ ಬಂದೈತ್ರಿ. ಯಾಕಂದರೆ ನಾನೀಗ ಆಲ್ರೆಡಿ ನಾಲ್ಕೈದು ದಿನ ಆಯಿತು ಇದು ಅನ್ಬಾಕ್ಸ್ ಮಾಡಿ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೆ ಬೇಗ. ಹಾಗಾಗಿ ನಾನು ಅದರ ರಿವ್ಯೂನ ಹೇಳ್ತಾ ಇದ್ದೀನಿ. ಬೆಸ್ಟ್ ಕ್ವಾಲಿಟಿ ಅದ. ಈಗ ನಾನು ಮಾಡಿರುವಂಥ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನ ಮರಿಬೇಡ್ರಿ. ಈಗ ನಾನು ತೋರಿಸ್ತಾ ಇರುವಂಥದ್ದು oil bottle. Oil bottle ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಈ ಬಾಟಲ್ನ ಬೈ ಮಾಡಿದೆ. ಬೇರೆ ಥರದ್ದು ಇತ್ತು ನನ್ನ ಹತ್ರ, ಗಾಜಿನೂ ಇರಲಿಲ್ಲ. ಈ ಸಣ್ಣ ಬಾಟಲ್ ಒಳಗೆ ಆಯಿಲ್ ಹಾಕೋಕ್ಕಾಗಲ್ಲ ರೀ, ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕಿಡ್ಬೋದು.
ಈ ಥರದ್ದು ಎಣ್ಣೆ ಹಚ್ಚೋದು ನನ್ನ ಹತ್ರ ಇರಲಿಲ್ಲ, ಅಂದರೆ ಇದು ಕೂಡ ಇದ್ದಿದ್ದಿಲ್ಲ. ಎರಡನ್ನೂ ನಾನು ಡೆಫಿನೆಟಾಗಿ ಬ ಯೂಸ್ ಮಾಡ್ತೀನಿ. ಬಹಳ ಸೂಕ್ಷ್ಮವಾಗಿ ಓಪನ್ ಮಾಡ್ಬೇಕಾಗ್ತೈತ್ರಿ ಇದನ್ನ. ಇವು ಬಾಟಲ ಗಾಜಿನೂ ಇರೋದ್ರಿಂದ ಸಾವಕಾಶವಾಗಿ ತೆಗಿಬೇಕಾಗ್ತೈತಿ. ಎಲ್ಲೂ ಡ್ಯಾಮೇಜ್ ಆಗಿಲ್ಲ, ಈ ಎರಡು ಬಾಟಲ್ನೂ ಆಗಿಲ್ಲ, ಸಣ್ಣ ಎರಡು ಬಾಟಲ್ನೂ ಆಗಿಲ್ಲ. ಪ್ಯಾಕಿಂಗ್ ಮಾತ್ರ ಭಾಳ ನೀಟಾಗಿ ಮಾಡಿಕೊಟ್ಟಾರ. So thanks to Meesho. ಈ ಥರದ ಬಾಟಲ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಇದನ್ನ ಬೈ ಮಾಡಿದೆ. ಬೆಸ್ಟ್ ಕ್ವಾಲಿಟಿ ಅದ. ಯಾರಿಗಾದ್ರೂ ಇಷ್ಟ ಆಗಿತ್ತು ಅಂದ್ರೆ ಈ ಬಾಟಲ್ನ ಆರ್ಡರ್ ಮಾಡ್ಬೋದು. ಆಮೇಲೆ ಒಂದು ಲೀಟ್ರ್ ಬಾಟಲ್ನ ತಗೋಬೋದಾಗಿತ್ತು, ಯಾಕಂದ್ರೆ ನಮ್ಗೆ ಹಿಡಿಯೋದಕ್ಕಷ್ಟು ಅನುಕೂಲವಾಗಿರಲ್ಲ. ಒಂದು ಲೀಟರ್ ಬಾಟಲ್ ಅಂದ್ರೆ ದೊಡ್ಡದಾಗಿರ್ತೈತೆ ಅದು. ಇದು ಆದ್ರೆ ಎಲ್ಲರೂ ಆರಾಮಾಗಿ ಹಿಡಿಬೋದು ಇದನ್ನ. ಹಾಗಾಗಿ ನಾನು ಅರ್ಧ ಲೀಟರ್ ಬಾಟಲ್ನ ಎರಡು ಬೈ ಮಾಡಿದೆ. ಒಂದು ಲೀಟರ್ ಬಾಟಲ್ಗಿಂತಲೂ ಈ ಅರ್ಧ ಅರ್ಧ ಲೀಟರ್ ಎರಡು ಬಾಟಲ್ನ ಬೈ ಮಾಡೋದು ಭಾಳ ಬೆಟರ್ ಅಂತ ನನಗೆ ಅನಿಸ್ತೈತಿ. ಇದಕ್ಕೆ ಮತ್ತೇನಂದ್ರೆ ಇದು ಅದ ನೋಡ್ರಿ, ಇಷ್ಟು ಬಾಟಲ್ ಒಳಗೆ ನಮ್ಗೆ ಎಣ್ಣೆ ಹಾಕೋದು ಸಮಸ್ಯೆ ಆಗ್ತೈತಿ ಅಂದ್ರೆ ಈ ಬಾಟಲ್ ಒಳಗೆ ಎಣ್ಣೆ ಹಾಕ್ಲಕ್ಕ ನಾವು ಪ್ಯಾಕೆಟಿಂದ ಎಣ್ಣೆ ಇದ್ರೊಳಗೆ ಹಾಕ್ಬೇಕಾದ್ರೆ ಚಲ್ತೈತಿ. ಹಂಗಾಗಿ ಅವರು ಇದನ್ನ ಕೂಡ ಕೊಟ್ಟಾರ. ಅದು ನಮ್ಮ ಕಡೆ ಹಳ್ಳಿ ಒಳಗೆ ಲಾಳ್ಕಿ ಅಂತ ಕರಿತೀವಿ ನಾವು.
ಸಿಟಿ ಜನ ಏನಂತ ಕರೀತಾರೋ ನನ್ಗೆ ಗೊತ್ತಿಲ್ಲ. ಇದು ಇದು ನೋಡ್ರಿ, ಇದನ್ನ ಇದು ನೋಡ್ರಿ, ಇದನ್ನ ಇದ್ರೊಳಗೆ ಈ ತರ ಹಾಕಿ ಪ್ಯಾಕೆಟ್ ಒಳಗಿರೋ ಎಣ್ಣೆನ ಇದಕ್ಕೆ ಹಾಕ್ಬೋದು. ಅವಾಗ ಅದು ಎಲ್ಲೂ ಚೆಲ್ಲಲ್ಲ, ಇದ್ರೊಳಗೆ ನೇರವಾಗಿ ಹೋಗ್ತೈತಿ. ಇದನ್ನು ಕೊಟ್ಟಾರ, ಹಾಗಾಗಿ ನನಗಿದು ಭಾಳ ಇಷ್ಟ ಆಯ್ತ್ರಿ. ಇವೇನಂದ್ರ ಇವು ಇದ್ರು ಅದಾವ್ರಿ. ಇವೆರಡು ಏನದಾವು ಸಣ್ಣ ಬಾಟಲ್ದು ಇಲ್ಲದಾವ ನೋಡ್ರಿ. ಈ ಬಾಟಲ್ದು ಮುಚ್ಚಳ ಅದಾವು. ಮುಚ್ಚಳನು ಅಷ್ಟೇ ಭಾಳ ಟೈಟ್ ಅದಾವ್ರಿ, ಮತ್ತು ಚೆಲ್ಲಲ್ಲ ಏನು. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Viju vlogsನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡ್ರಿ. ನಮಸ್ಕಾರ.